ನಮಸ್ಕಾರ. ನನಗೆ ಸಿಕ್ಕಿರೋ ಈ ಮೂಲಗಳ ಪ್ರಕಾರ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ, ಅದರಲ್ಲೂ ಮೀನ ರಾಶಿಯವರಿಗೆ ಏನೋ ಒಂದು ದೊಡ್ಡ ಬದಲಾವಣೆ ತರಲಿದೆಯಂತೆ.
ಹ್ಮ್ ನೀವು ಕೇಳಿದ್ದು ಸರಿ.
NavaPanchamaYoga ಅಂತ ಏನೋ ಒಂದು ವಿಶೇಷ ಜ್ಯೋತಿಷ್ಯ ಘಟನೆ.
ಹೌದು,
ಇದು ಸುಮ್ಮನೆ ಲಾಟರಿ ಹೊಡೆದ ಹಾಗೆ ಅಲ್ಲ, ಬದಲಿಗೆ ನಮ್ಮನ್ನು ಒಳಗಿನಿಂದ ಗಟ್ಟಿಗೊಳಿಸಿ ಯಶಸ್ಸನ್ನು ನಮ್ಮ ಕಡೆಗೆ ಸೆಳೆಯುವ ಒಂದು ಪ್ರಕ್ರಿಯೆ ಅಂತ ಹೇಳಲಾಗ್ತಿದೆ.
ನಿಖರವಾಗಿ. ಜ್ಯೋತಿಷ್ಯದಲ್ಲಿ ಯೋಗಗಳು ಅಂದ್ರೆ ಕೇವಲ ಅದೃಷ್ಟ ಅಂತ ಅಲ್ಲ, ಅದೊಂದು ಅವಕಾಶ.
ಓ,
ಈ ನವಪಂಚಮ ಯೋಗವಂತೂ ವ್ಯಕ್ತಿಯ ಮನಸ್ಸು, ಬುದ್ಧಿಶಕ್ತಿ ಮತ್ತೆ ಆಧ್ಯಾತ್ಮಿಕ ಶಕ್ತಿಯನ್ನ ಒಟ್ಟಿಗೆ ತರುವ ಒಂದು ಅಪರೂಪದ ಸಂಯೋಜನೆ.
ಹಾಗಾದ್ರೆ ಈ ವಿಷಯವನ್ನ ಸ್ವಲ್ಪ ಬಿಡಿಸಿ ನೋಡೋಣ. ಮೊದಲಿಗೆ ನವಪಂಚಮ ಯೋಗ, ಈ ಹೆಸರೇ ಸ್ವಲ್ಪ ಗಂಭೀರವಾಗಿದೆ. ಇದರ ಅರ್ಥವೇನು?
ಒಳ್ಳೆ ಪ್ರಶ್ನೆ. ಇಲ್ಲಿ ಪಂಚಮ ಅಂದ್ರೆ ಇದು ಜ್ಯೋತಿಷ್ಯದ ಐದನೇ ಪ್ರಮುಖ ಯೋಗ ಅಂತ.
ಓಕೆ.
ನವ ಅನ್ನೋ ಪದಕ್ಕೆ ಹೊಸ ಅಥವಾ ಒಂಬತ್ತು ಅನ್ನೋದಕ್ಕಿಂತ ಒಂದು ನಿರ್ದಿಷ್ಟ ದೈವಿಕ ಸಂಯೋಜನೆ ಅನ್ನೋ ಅರ್ಥ ಹೆಚ್ಚು ಸರಿಹೊಂದುತ್ತೆ.
ಹ್ಮ್
ಜಾತಕದಲ್ಲಿ ಚಂದ್ರನ ಜೊತೆಗೆ ಗುರು ಅಥವಾ ಶನಿಯು ಬಹಳ ಬಲವಾದ ಮನೆಯಲ್ಲಿದ್ದಾಗ ಈ ಯೋಗ ಸೃಷ್ಟಿಯಾಗತ್ತೆ.
ಇದನ್ನ ಬೇರೆ ಹೆಸರಿಂದಾನೂ ಕರೀತಾರಾ?
ಹೌದು, ಇದನ್ನ ಗಜಕೇಸರಿ ಯೋಗ ಅಂತಾನೂ ಕರೀತಾರೆ.
ಗಜಕೇಸರಿ ಅಂದ್ರೆ ಆನೆ ಮತ್ತು ಸಿಂಹ. ಆ ಹೆಸರು ಕೇಳಿದ ತಕ್ಷಣ ಅಂತರ ಶಕ್ತಿ ಮತ್ತು ಗಾಂಭೀರ್ಯದ ಚಿತ್ರಣ ಬರುತ್ತೆ.
ಎಕ್ಸಾಕ್ಟ್ಲಿ. ಗಜ ಅಂದ್ರೆ ಆನೆ, ಕೇಸರಿ ಅಂದ್ರೆ ಸಿಂಹ. ಈ ಎರಡೂ ಪ್ರಾಣಿಗಳು ತಮ್ಮ ಶಕ್ತಿ, ಬುದ್ಧಿವಂತಿಕೆಗೆ ಹೆಸರುವಾಸಿ ಅಲ್ವಾ?
ಹೌದು.
ಹಾಗೆಯೇ ಈ ಯೋಗವು ವ್ಯಕ್ತಿಗೆ ಅದೇ ರೀತಿಯ ಗೌರವ ಮತ್ತು ಆಂತರಿಕ ಶಕ್ತಿಯನ್ನು ತಂದುಕೊಡುತ್ತೆ.
ಇದರ ಮುಖ್ಯ ಫಲಗಳು ಯಾವುವು ಹಾಗಾದ್ರೆ?
ಇದರ ಪ್ರಮುಖ ಫಲಗಳು ಒಂದಕ್ಕೊಂದು ಸಂಬಂಧಿಸಿವೆ. ಮೊದಲು ಬರೋದು ಮಾನಸಿಕ ಶಾಂತಿ.
ಸರಿ.
ಮನಸ್ಸು ಶಾಂತವಾದಾಗ ನಮ್ಮ ಯೋಚನೆಗಳು ಸ್ಪಷ್ಟವಾಗುತ್ತೆ. ಆಗ ನಮ್ಮ ಆತ್ಮವಿಶ್ವಾಸ ಹೆಚ್ಚಿ ಆಧ್ಯಾತ್ಮಿಕ ಒಲವು ಮೂಡುತ್ತೆ.
ಓ, ಇದೊಂದು ಸರಪಳಿ ಕ್ರಿಯೆ ಇದ್ದ ಹಾಗೆ.
ಹೌದು, ಈ ಎರಡೂ ಸೇರಿದಾಗ ಸಮಾಜದಲ್ಲಿ ನಮಗೆ ಸಹಜವಾಗಿಯೇ ಗೌರವ ಸಿಗುತ್ತೆ ಮತ್ತು ಜೀವನದಲ್ಲಿ ಸ್ಥಿರತೆ ಬರುತ್ತೆ.
ಅಂದ್ರೆ ಇದು ಕೇವಲ ಹಣ ಅಥವಾ ವೃತ್ತಿಯ ಯಶಸ್ಸಿಗಿಂತ ಹೆಚ್ಚಾಗಿ ನಮ್ಮ ವ್ಯಕ್ತಿತ್ವವನ್ನೇ ಗಟ್ಟಿಗೊಳಿಸುವ ಅಡಿಪಾಯದ ಹಾಗೆ.
ಖಂಡಿತ.
ಸರಿ, ಈ ಯೋಗ ಮೀನರಾಶಿಯವರಿಗೆ ವಿಶೇಷ ಅಂತ ಹೇಳಿದ್ರಿ. ಹಾಗಂತ ಬೇರೆ ರಾಶಿಯವರಿಗೆ ಏನೂ ಇಲ್ವಾ?
ಖಂಡಿತ ಇಲ್ಲ. ಇಲ್ಲಿ ಒಂದು ಸಾಮಾನ್ಯ ಸೂತ್ರ ಕಾಣಿಸುತ್ತೆ.
ಅದೇನು?
ಈ ಯೋಗ ಒಂದು ಕನ್ನಡಿದ್ದ ಹಾಗೆ. ಅದು ಪ್ರತಿಯೊಂದು ರಾಶಿಯ ಮೂಲ ಸ್ವಭಾವವನ್ನು ಪ್ರತಿಬಿಂಬಿಸಿ ಅದನ್ನ ಇನ್ನಷ್ಟು ಶಕ್ತಿಯುತವಾಗಿಸುತ್ತೆ.
ಓ, ಇದು ಕುತೂಹಲಕಾರಿಯಾಗಿದೆ. ಉದಾಹರಣೆಗೆ?
ಹೇಗೆಂದ್ರೆ, ಮೇಷ, ಸಿಂಹದಂಥ ಬೆಂಕಿಯ ತತ್ವದ ರಾಶಿಗಳಿಗೆ ಈ ಯೋಗವು ಅವರ ಸಹಜ ಶಕ್ತಿಯನ್ನು ಹೊರಗೆ ಹಾಕಲು ಸಹಾಯ ಮಾಡುತ್ತೆ.
ಸರಿ, ಹಾಗಾದ್ರೆ ಆ ಗುಂಪುಗಳ ಬಗ್ಗೆ ಸ್ವಲ್ಪ ವಿವರಿಸಿ. ಮೇಷ, ಸಿಂಹ, ವೃಶ್ಚಿಕ ಈ ಆಕ್ಷನ್ ಓರಿಯೆಂಟೆಡ್ ರಾಶಿಗಳಿಗೆ ಇದರ ಸಂದೇಶವೇನು?
ಈ ರಾಶಿಗಳಿಗೆ ಇದರ ಮುಖ್ಯ ಸಂದೇಶ ಕಾರ್ಯಪ್ರವೃತ್ತರಾಗಿ ಅಂತ.
ಮೇಷರಾಶಿಯವರು ಬಹಳ ದಿನಗಳಿಂದ ಯೋಚಿಸುತ್ತಿದ್ದ ಹೊಸ ಪ್ರಾಜೆಕ್ಟ್ ಶುರು ಮಾಡಲು ಇದು ಸರಿಯಾದ ಸಮಯ.
ಅಂದ್ರೆ ಧೈರ್ಯ ಸಿಗುತ್ತೆ.
ಹೌದು, ಸಿಂಹರಾಶಿಯವರ ನಾಯಕತ್ವದ ಗುಣಗಳು ಇನ್ನಷ್ಟು ಪ್ರಕಾಶಿಸುತ್ತವೆ. ಅವರಿಗೆ ಅಧಿಕಾರ ಸಿಗಬಹುದು.
ವೃಶ್ಚಿಕ ರಾಶಿಯವರಿಗೆ?
ವೃಶ್ಚಿಕ ರಾಶಿಯವರಿಗೆ ಇದು ಆಳವಾದ ಸಂಶೋಧನೆ ಅಥವಾ ಆತ್ಮಾವಲೋಕನಕ್ಕೆ ಉತ್ತಮ ಸಮಯ. ಅವರ ಒಳನೋಟಗಳು ಅವರಿಗೆ ದುಗ್ಗ ಯಶಸ್ಸನ್ನು ತಂದುಕೊಡಬಹುದು.
ಆಂತರಿಕ ಶಾಂತಿ ಮತ್ತು ಸ್ಥಿರತೆ. ಸರಿ, ಆದರೆ ನಮ್ಮ ಕೇಳುಗರು ಇದ್ರಿಂದ ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುತ್ತಾ ಅಂತಾನೂ ಯೋಚಿಸ್ತಿರ್ತಾರೆ.
ಸಹಜವಾದ ಪ್ರಶ್ನೆ.
ಹಾಗಾದ್ರೆ ವೃಷಭ, ಕನ್ಯಾ, ತುಲಾ ಮತ್ತು ಮಕರದಂತಹ ಪ್ರಾಯೋಗಿಕ ರಾಶಿಗಳಿಗೆ ಇದರ ಫಲ ಹೇಗಿರುತ್ತೆ?
ವೃಷಭ ರಾಶಿಯವರಿಗೆ ಹಣಕಾಸಿನ ಹರಿವು ಹೆಚ್ಚಾಗಬಹುದು. ಕುಟುಂಬದಲ್ಲಿ ಶುಭ ಸಮಾರಂಭಗಳು ನಡೆಯಬಹುದು.
ಕನ್ಯಾ ರಾಶಿಯವರಿಗೆ?
ಕನ್ಯಾ ರಾಶಿಯವರು ತಾವು ಹಾಕಿದ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ನಿರೀಕ್ಷಿಸಬಹುದು. ಸ್ವಲ್ಪ ತಾಳ್ಮೆ ಮುಖ್ಯ.
ಹ್ಮ್ ತುಲಾ ರಾಶಿಯವರಿಗೆ?
ಪಾಲುದಾರಿಕೆ ವ್ಯವಹಾರದಲ್ಲಿ ಲಾಭವಾಗಲಿದೆ ಮತ್ತು ಸಂಬಂಧಗಳು ಗಟ್ಟಿಯಾಗಲಿವೆ. ಇನ್ನು ಮಕರ ರಾಶಿಗೆ ಶನಿಯ ಬೆಂಬಲ ಇರುವುದರಿಂದ ವೃತ್ತಿ ಜೀವನದಲ್ಲಿ ಸ್ಥಿರತೆ ಬರುತ್ತೆ.
ಇನ್ನು ಜ್ಞಾನ ಮತ್ತು ಹೊಸ ಆಲೋಚನೆಗಳಿಗೆ ಹೆಸರುವಾಸಿಯಾದ ಮಿಥುನ, ಧನು ಮತ್ತು ಕುಂಭರಾಶಿಗಳಿಗೆ ಈ ಯೋಗ ಯಾವ ಅವಕಾಶಗಳನ್ನು ತರುತ್ತದೆ?
ಮಿಥುನ ರಾಶಿಯವರಿಗೆ ಇದು ಕಲಿಯುವ ಸಮಯ. ಹೊಸ ಕೋರ್ಸ್ ಮಾಡುವುದು ಅಥವಾ ತಮ್ಮ ಸಂವಹನ ಕೌಶಲ್ಯವನ್ನು ಹೆಚ್ಚಿಸಿಕೊಳ್ಳುವುದು ಅವರಿಗೆ ಭವಿಷ್ಯದಲ್ಲಿ ಬಹಳ ಸಹಾಯ ಮಾಡುತ್ತೆ.
ಓಕೆ. ಧನುರಾಶಿಯವರಿಗೆ?
ಧನುರಾಶಿಯವರಿಗೆ ಉನ್ನತ ಶಿಕ್ಷಣ ಅಥವಾ ವಿದೇಶ ಪ್ರಯಾಣದಿಂದ ಲಾಭವಿದೆ. ಜ್ಞಾನಾರ್ಜನೆಗೆ ಇದು ಸುವರ್ಣ ಅವಕಾಶ.
ಕುಂಭರಾಶಿಯವರ ವಿಭಿನ್ನ ಆಲೋಚನೆಗಳಿಗೆ ಇದು ಸಹಾಯ ಮಾಡುತ್ತಾ?
ಖಂಡಿತ. ಅವರು ತಮ್ಮ ವಿಭಿನ್ನ ಆಲೋಚನೆಗಳಿಂದ ಹೊಸ ಅವಕಾಶಗಳನ್ನು ಸೃಷ್ಟಿಸಿಕೊಳ್ಳುತ್ತಾರೆ. ಆದರೆ ಅವರು ತಮ್ಮ ಯೋಜನೆಗಳಲ್ಲಿ ಸ್ವಲ್ಪ ಹೊಂದಾಣಿಕೆ ಮಾಡಿಕೊಳ್ಳಲು ಸಿದ್ಧರಿರಬೇಕು.
ಕೊನೆಯದಾಗಿ ಭಾವನಾತ್ಮಕ ರಾಶಿಗಳಾದ ಕಟಕ ಮತ್ತು ಮೀನ.
ಹೌದು, ಕಟಕ ರಾಶಿಯವರ ಸಾಮಾಜಿಕ ವರ್ಚಸ್ಸು ಹೆಚ್ಚುತ್ತದೆ. ಕುಟುಂಬದಲ್ಲಿ ಅವರ ಮಾತಿಗೆ ಬೆಲೆ ಬರುತ್ತದೆ.
ಇನ್ನು ಮೀನರಾಶಿಯವರದ್ದೇ ಈ ಯೋಗದ ಮುಖ್ಯ ಕತೆ ಅಲ್ವಾ?
ಹೌದು, ಹೇಳಬೇಕು ಅಂದ್ರೆ ಈ ಯೋಗದ ಅಸಲಿ ಮಜಾ ಸಿಗೋದೇ ಮೀನರಾಶಿಯವರಿಗೆ.
ಯಾಕೆ ಹಾಗೆ?
ಯಾಕಂದ್ರೆ ಅವರ ಮೂಲ ಸ್ವಭಾವವೇ ಆಧ್ಯಾತ್ಮ, ಸಹಾನುಭೂತಿ ಮತ್ತು ಸೃಜನಶೀಲತೆ. ಈ ಯೋಗವು ಅವರ ಆ ಸಹಜ ಗುಣಗಳಿಗೆ ಒಂದ್ ರೀತಿಯ ಬೂಸ್ಟರ್ ಡೋಸ್ ಕೊಟ್ಟ ಹಾಗೆ.
ಹಾಗಾದ್ರೆ ಈಗ ಮೀನರಾಶಿಯವರ ಕತೆಯೊಳಗೆ ಇಳಿಯೋಣ. ಮೂಲದಲ್ಲಿ ವರ್ಷವನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿ ವಿವರಿಸಲಾಗಿದೆ.
ಹೌದು, ಈ ಪ್ರಕ್ರಿಯೆಯನ್ನು ಒಂದು ಗಿಡ ನೆಡುವುದಕ್ಕೆ ಹೋಲಿಸಬಹುದು. ಮೊದಲ ತ್ರೈಮಾಸಿಕ ಅಂದ್ರೆ ಜನವರಿಯಿಂದ ಮಾರ್ಚ್ ಬೀಜ ಬಿತ್ತುವ ಸಮಯ.
ಬೀಜ ಬಿತ್ತುವ ಸಮಯ.
ಹೌದು, ಆಗ ಹೊರಗಿನ ಪ್ರಪಂಚಕ್ಕೆ ಏನೂ ಕಾಣಿಸೋದಿಲ್ಲ, ಆದ್ರೆ ಒಳಗೊಳಗೆ ಮನಸ್ಸಿನಲ್ಲಿ ಶಾಂತಿಯ ಬೇರುಗಳು ಮೂಡಲು ಶುರುವಾಗುತ್ತವೆ.
ಆ ಅಡಿಪಾಯದ ಮೇಲೆ ಏಪ್ರಿಲ್ನಿಂದ ಜೂನ್ವರೆಗೆ ಗಿಡ ಮೊಳಕೆಯೊಡೆಯುವ ಹಂತ.
ಆಗ ಯಾವ ಬದಲಾವಣೆಗಳಾಗ್ತವೆ?
ಈ ಹಂತದಲ್ಲಿ ಬುದ್ಧಿಶಕ್ತಿಯ ಬೆಳವಣಿಗೆ ಆಗುತ್ತೆ. ಮನಸ್ಸು ಶಾಂತವಾದ ಕಾರಣ ಗ್ರಹಿಕೆಯ ಶಕ್ತಿ ಹೆಚ್ಚುತ್ತದೆ.
ವಿದ್ಯಾರ್ಥಿಗಳಿಗಿದು ಬಹಳ ಒಳ್ಳೆ ಸಮಯ ಹಾಗಾದ್ರೆ.
ಖಂಡಿತ. ಕಠಿಣ ವಿಷಯಗಳು ಸುಲಭವಾಗಿ ಅರ್ಥವಾಗಲು ಶುರುವಾಗುತ್ತವೆ. ಅಷ್ಟೇ ಅಲ್ಲ, ಕುಟುಂಬದವರ ಜೊತೆಗಿನ ಸಂಬಂಧಗಳು ಸುಧಾರಿಸುತ್ತವೆ.
ಒಂದು ನಿಮಿಷ, ಇದು ಕುತೂಹಲಕಾರಿ. ಮೊದಲ ಆರು ತಿಂಗಳು ಪೂರ್ತಿ ಆಂತರಿಕ ಬೆಳವಣಿಗೆಯ ಬಗ್ಗೆ ಮಾತಾಡಿದ್ವಿ. ಈಗ ಇದ್ದಕ್ಕಿದ್ದಂತೆ ಜುಲೈನಿಂದ ಸೆಪ್ಟೆಂಬರ್ನಲ್ಲಿ ವೃತ್ತಿಯಲ್ಲಿ ಯಶಸ್ಸು, ಹಣಕಾಸಿನ ಲಾಭ ಹೇಗೆ ಬರುತ್ತೆ? ಆ ಎರಡಕ್ಕೂ ನೇರವಾದ ಸಂಬಂಧ ಇದೆಯಾ?
ಅತ್ಯುತ್ತಮವಾದ ಪ್ರಶ್ನೆ. ಖಂಡಿತ ಸಂಬಂಧವಿದೆ.
ಹೇಗೆ?
ಇಲ್ಲಿಯವರೆಗೂ ಅವರು ತಮ್ಮ ಆಂತರಿಕ ಶಕ್ತಿಯನ್ನು ಹೆಚ್ಚಿಸಿಕೊಂಡಿದ್ದಾರೆ. ಶಾಂತ ಮನಸ್ಸು ಮತ್ತು ಸ್ಪಷ್ಟ ಬುದ್ಧಿ ಇದ್ದಾಗ ಕೆಲಸದ ಜಾಗದಲ್ಲಿ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ.
ಓ ಹೌದು.
ಆಗ ಸಹಜವಾಗಿಯೇ ಉದ್ಯೋಗದಲ್ಲಿ ಬಡ್ತಿ, ವ್ಯವಹಾರದಲ್ಲಿ ಲಾಭ ಕಾಣಿಸುತ್ತೆ, ಸಮಾಜದಲ್ಲಿ ಅವರ ಮಾತಿಗೆ ಬೆಲೆ ಬರುತ್ತೆ. ಒಳಗಿನ ಬೆಳವಣಿಗೆಯ ಫಲ ಈಗ ಹೊರಗೆ ಕಾಣಿಸಲು ಶುರುವಾಗುತ್ತೆ.
ಅಂದ್ರೆ ಮರ ಈಗ ಹಣ್ಣು ಕೊಡಲು ಶುರು ಮಾಡಿದೆ. ಹಾಗಾದ್ರೆ ವರ್ಷದ ಕೊನೆಯ ಭಾಗ ಅಕ್ಟೋಬರಿಂದ ಡಿಸೆಂಬರ್ವರೆಗೆ ಏನಾಗುತ್ತೆ?
ಇದು ಈ ಪ್ರಯಾಣದ ಅತ್ಯುನ್ನತ ಹಂತ. ಇಲ್ಲಿಯವರೆಗೆ ಗಳಿಸಿದ ಬಾಹ್ಯ ಯಶಸ್ಸಿನಿಂದ ಅವರು ವಿಚಲಿತರಾಗೋದಿಲ್ಲ.
ಹ್ಮ್
ಬದಲಿಗೆ ತಮ್ಮ ಆಧ್ಯಾತ್ಮಿಕ ಪಯಣವನ್ನು ಇನ್ನಷ್ಟು ಆಳವಾಗಿಸುತ್ತಾರೆ. ಇದೊಂದು ರೀತಿಯ ಜ್ಞಾನೋದಯದ ಅನುಭವ.
ಅದ್ಭುತ. ಈ ಇಡೀ ಪ್ರಕ್ರಿಯೆ ಕೇವಲ ಗ್ರಹಗಳು ಕೊಡುವುದನ್ನು ಕಾಯುತ್ತಾ ಕೂರುವ ಬದಲು ನಾವಿದರಲ್ಲಿ ಸಕ್ರಿಯವಾಗಿ ಭಾಗವಹಿಸ್ಬೋದಾ?
ಖಂಡಿತವಾಗಿಯೂ. ಬ್ರಹ್ಮಾಂಡದ ಶಕ್ತಿಯೊಂದಿಗೆ ನಮ್ಮನ್ನು ನಾವು ಸಮನ್ವಯಗೊಳಿಸಿಕೊಳ್ಳುವುದು ಬಹಳ ಮುಖ್ಯ.
ಅದಕ್ಕೆ ಏನ್ ಮಾಡ್ಬೋದು?
ಅದಕ್ಕಾಗಿ ಓಂ ಗುರುವೇ ನಮಃ ಎಂಬ ಮಂತ್ರವನ್ನು ದಿನಕ್ಕೆ ನೂರ ಎಂಟು ಬಾರಿ ಜಪಿಸಲು ಹೇಳಲಾಗಿದೆ.
ನಿರ್ದಿಷ್ಟ ಸಮಯ ಏನಾದರೂ ಇದೆಯಾ?
ಹೌದು, ಬೆಳಗ್ಗೆ ಐದು ಏಳು ಅಥವಾ ಸಂಜೆ ಆರು ಏಳರ ಸಮಯದಲ್ಲಿ ಜಪಿಸುವುದು ಹೆಚ್ಚು ಪರಿಣಾಮಕಾರಿ. ಯಾಕೆಂದ್ರೆ ಆ ಸಮಯದಲ್ಲಿ ವಾತಾವರಣ ಶಾಂತವಾಗಿದ್ದು ಏಕಾಗ್ರತೆ ಸುಲಭವಾಗಿ ಸಿಗುತ್ತದೆ.
ದೇವತೆಗಳ ಆರಾಧನೆ ಬಗ್ಗೆಯೂ ಉಲ್ಲೇಖವಿದೆ. ಶಿವ, ಶನಿ, ಗುರು, ಗಣೇಶ ಇವರೆಲ್ಲರ ಪಾತ್ರವೇನು?
ಯೋಚನೆ ಮಾಡಿ, ಈ ಯೋಗದ ಯಶಸ್ಸಿಗೆ ಬೇಕಾದದ್ದೇನು? ಮನಃಶಕ್ತಿ, ಶಿಸ್ತು ಮತ್ತು ಜ್ಞಾನ.
ಹೌದು.
ಶಿವನು ಮನಸ್ಸನ್ನು ನಿಯಂತ್ರಿಸುವ ದೇವರು. ಹಾಗಾಗಿ ಮನಃಶಕ್ತಿಗಾಗಿ ಶಿವನ ಆರಾಧನೆ. ಶನಿಯು ಶಿಸ್ತು ಮತ್ತು ತಾಳ್ಮೆಯ ಕಾರಕ.
ಗುರು ಮತ್ತು ಗಣೇಶ.
ಗುರು ಜ್ಞಾನದ ಅಧಿದೇವತೆ. ಗಣೇಶನು ಎಲ್ಲ ಅಡೆತಡೆಗಳನ್ನು ನಿವಾರಿಸಿ ಹೊಸ ಆರಂಭಕ್ಕೆ ಸಹಾಯ ಮಾಡುತ್ತಾನೆ.
ಓಕೆ, ಅದಕ್ಕಿನಿ ಗುರುವಾರ, ಶನಿವಾರ, ಸೋಮವಾರ ಶ್ರೇಷ್ಠ ದಿನಗಳು ಅಂತ ಹೇಳಿರೋದಲ್ವಾ?
ಹೌದು, ಆಯಾ ಗ್ರಹಗಳಿಗೆ ಸಂಬಂಧಪಟ್ಟ ದಿನಗಳು. ಇನ್ನು ಬಣ್ಣಗಳ ಬಗ್ಗೆಯೂ ಮೂಲದಲ್ಲಿ ಹೇಳಲಾಗಿದೆ.
ಹೌದು, ಹಸಿರು, ನೀಲಿ ಮತ್ತು ಬೂದು ಬಣ್ಣಗಳು ಒಳ್ಳೆಯದು ಅಂತ. ಹಾಗಾದ್ರೆ ಕೆಂಪು, ಕಿತ್ತಳೆ ಬಣ್ಣಗಳನ್ನು ಯಾಕೆ ಬಳಸಬಾರ್ದು ಅಂತ ಹೇಳಿದ್ದಾರೆ?
ಕೆಂಪು ಶಕ್ತಿ, ಧೈರ್ಯದ ಸಂಕೇತ ಅಲ್ವಾ?
ಇದು ಬಹಳ ಒಳ್ಳೆಯ ಸಂಶಯ. ಕೆಂಪು ಖಂಡಿತವಾಗಿಯೂ ಶಕ್ತಿಯ ಸಂಕೇತ. ಆದರೆ ಅದು ಕೆಲವೊಮ್ಮೆ ಆಕ್ರಮಣಕಾರಿ ಅಥವಾ ಚಂಚಲ ಶಕ್ತಿಯೂ ಆಗಬಹುದು.
ಓ, ಸರಿ.
ಈ ನವಪಂಚಮ ಯೋಗದ ಮುಖ್ಯ ಉದ್ದೇಶವೇ ಮನಸ್ಸಿನ ಶಾಂತಿ ಮತ್ತು ಸ್ಥಿರತೆ. ಹಾಗಾಗಿ ಹೆಚ್ಚು ತೀಕ್ಷ್ಣವಾದ ಬಣ್ಣಗಳಿಗಿಂತ ಶಾಂತವಾದ ಬಣ್ಣಗಳು ಈ ಯೋಗದ ಶಕ್ತಿಯನ್ನು ಸಮತೋಲನದಲ್ಲಿಡಲು ಸಹಾಯ ಮಾಡುತ್ತವೆ.
ಅರ್ಥವಾಯಿತು. ಈಗ ಮೀನರಾಶಿಯಲ್ಲಿರುವ ಬೇರೆ ಬೇರೆ ವಯಸ್ಸಿನ ಮತ್ತು ವೃತ್ತಿಯ ಜನರಿಗೆ ಈ ಯೋಗದ ಫಲ ಹೇಗೆ ಬೇರೆ ಬೇರೆಯಾಗಿರುತ್ತೆ? ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿ ಮತ್ತು ಒಬ್ಬ ಉದ್ಯೋಗಿಯ ಅನುಭವ ಒಂದೇ ರೀತಿ ಇರುತ್ತಾ?
ಫಲದ ಮೂಲ ತತ್ವ ಒಂದೇ, ಬೆಳವಣಿಗೆ ಮತ್ತು ಸ್ಥಿರತೆ. ಅದೇ ಅದು ಪ್ರತಿಯೊಬ್ಬರ ಜೀವನದ ಹಂತಕ್ಕೆ ತಕ್ಕಂತೆ ಬೇರೆ ಬೇರೆ ರೂಪದಲ್ಲಿ ವ್ಯಕ್ತವಾಗುತ್ತೆ.
ವಿದ್ಯಾರ್ಥಿಗಳಿಂದಲೇ ಆರಂಭಿಸೋಣ. ಅವರಿಗೆ ಹೇಗೆ ಸಹಾಯವಾಗುತ್ತದೆ?
ವಿದ್ಯಾರ್ಥಿಗಳಿಗೆ ಇದು ವರದಾನ. ಅವರ ಏಕಾಗ್ರತೆ ಮತ್ತು ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಸಿಗುವ ಸಾಧ್ಯತೆಗಳು ಹೆಚ್ಚು.
ಇನ್ನು ಉದ್ಯೋಗದಲ್ಲಿರುವವರಿಗೆ ಬಡ್ತಿ ಸಿಗುತ್ತಾ?
ಬಡ್ತಿ ಸಿಗಬಹುದು ಅಥವಾ ಅವರೆಲ್ಲರೂ ಮೆಚ್ಚುವಂಥ ಹೊಸ ಪ್ರಾಜೆಕ್ಟ್ ಸಿಗಬಹುದು. ಮುಖ್ಯವಾಗಿ ಕೆಲಸದ ಸ್ಥಳದಲ್ಲಿ ಅವರ ಮಾತಿಗೆ ಗೌರವ ಸಿಗುತ್ತದೆ.
ವ್ಯವಹಾರಸ್ಥರ ಬಗ್ಗೆ ಏನು ಹೇಳಬಹುದು? ಅವರಿಗೆ ಆರ್ಥಿಕ ಲಾಭ ಮುಖ್ಯ.
ಖಂಡಿತ, ವ್ಯವಹಾರಸ್ಥರಿಗೆ ಆರ್ಥಿಕ ಲಾಭವಾಗುತ್ತದೆ. ಅವರ ಯೋಜನೆಗಳಲ್ಲಿ ಸ್ಥಿರತೆ ಬರುತ್ತದೆ. ಅರ್ಧಕ್ಕೆ ನಿಂತಿದ್ದ ಕೆಲಸಗಳು ಪೂರ್ಣಗೊಳ್ಳುತ್ತವೆ.
ಹ್ಮ್
ಹೊಸ ಹೂಡಿಕೆಗಳಿಗೆ ಅಥವಾ ಆಸ್ತಿ ಖರೀದಿಗೆ ಇದು ಉತ್ತಮ ಸಮಯ.
ಮೀನರಾಶಿಯ ಮಹಿಳೆಯರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಇದರ ಫಲಗಳು ಹೇಗೆ ವಿಭಿನ್ನವಾಗಿರುತ್ತವೆ?
ಮಹಿಳೆಯರಿಗೆ, ವಿಶೇಷವಾಗಿ ಗೃಹಿಣಿಯರಿಗೆ, ಕುಟುಂಬದಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ಹೆಚ್ಚುತ್ತದೆ. ಅವರ ಸಂಬಂಧಗಳು ಗಟ್ಟಿಯಾಗುತ್ತವೆ.
ಸರಿ.
ಇದರ ಜೊತೆಗೆ ಅವರಿಗೆ ಆಧ್ಯಾತ್ಮಿಕ ಚಟುವಟಿಕೆಗಳಲ್ಲಿ ಹೆಚ್ಚು ಆಸಕ್ತಿ ಮೂಡುತ್ತದೆ. ಇನ್ನು ಹಿರಿಯರಿಗೆ ಈ ಯೋಗವು ಅತ್ಯಮೂಲ್ಯವಾದ ಮಾನಸಿಕ ಶಾಂತಿಯನ್ನು ತಂದುಕೊಡುತ್ತದೆ.
ಹಾಗಾದರೆ ಮೀನರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತಾರರ ಈ ನವಪಂಚಮ ಯೋಗದ ಕಥೆಯ ಸಾರಾಂಶವೆಂದರೆ ಇದು ಆಧ್ಯಾತ್ಮ, ಆತ್ಮಶಕ್ತಿ, ಮನಃಶಕ್ತಿ ಮತ್ತು ಸ್ಥಿರತೆಗಳ ಸಂಗಮ.
ಹೌದು.
ವರ್ಷದ ಆರಂಭದಲ್ಲಿ ಆಂತರಿಕ ಅಡಿಪಾಯ, ನಂತರ ಜ್ಞಾನಾರ್ಜನೆ, ವರ್ಷದ ಮಧ್ಯದಲ್ಲಿ ವೃತ್ತಿ ಮತ್ತು ಗೌರವ ಮತ್ತು ಕೊನೆಯಲ್ಲಿ ಆಧ್ಯಾತ್ಮಿಕ ಯಶಸ್ಸು. ಇದು ಒಂದು ಸಂಪೂರ್ಣ ವ್ಯಕ್ತಿತ್ವ ಪರಿವರ್ತನೆಯ ಪ್ರಯಾಣ.
ಹೌದು, ನೀವದನ್ನು ಚೆನ್ನಾಗಿ ಹಿಡಿದಿಟ್ಟಿರಿ. ಇದು ಆಂತರಿಕ ಶಕ್ತಿ ಇಲ್ಲದೆ ಬಾಹ್ಯ ಯಶಸ್ಸು ಸಿಗುವುದಿಲ್ಲ ಮತ್ತು ಬಾಹ್ಯ ಯಶಸ್ಸು ಸಿಕ್ಕರೂ ಅದರಿಂದ ಸಂತೋಷ ಸಿಗ್ಬೇಕಾದ್ರೆ ಆಂತರಿಕ ಶಾಂತಿ ಬೇಕು ಎನ್ನುವ ಸತ್ಯವನ್ನು ತೋರಿಸುವ ವರ್ಷ.
ಈ ಇಡೀ ಚರ್ಚೆಯ ಕೊನೆಯಲ್ಲಿ ನನ್ನ ಮನಸ್ಸಿನಲ್ಲಿ ಒಂದು ಯೋಚನೆ ಬರುತ್ತಿದೆ.
ಹೇಳಿ.
ಈ ಯೋಗವು ಆಂತರಿಕ ಸ್ಥಿರತೆಗೆ ಅಷ್ಟು ಒತ್ತು ನೀಡುವುದರಿಂದ ವರ್ಷದ ಆರಂಭದಲ್ಲೇ, ಅಂದ್ರೆ ಬಾಹ್ಯ ಯಶಸ್ಸು ಬರುವುದಕ್ಕೂ ಮುಂಚೆಯೇ ನಾವು ಉದ್ದೇಶಪೂರ್ವಕವಾಗಿ ಧ್ಯಾನ, ಶಿಸ್ತು, ಕಲಿಕೆಯಂತಹ ಆಂತರಿಕ ಗುಣಗಳನ್ನು ಬೆಳೆಸಿಕೊಂಡರೆ ಗ್ರಹಗಳು ಕೊಡುವ ಫಲವನ್ನು ಇನ್ನಷ್ಟು ಹೆಚ್ಚಿಸಬಹುದೇ?
ಹ್ಮ್.
ಅಂದರೆ ಮಳೆ ಬರುವ ಮುಂಚೆಯೇ ನಾವು ಹೊಲವನ್ನು ಉತ್ತು ಸಿದ್ಧ ಮಾಡಿದ ಹಾಗೆ.
ಅತ್ಯುತ್ತಮವಾದ ಹೋಲಿಕೆ, ಖಂಡಿತವಾಗಿಯೂ. ಜ್ಯೋತಿಷ್ಯವು ದಾರಿದೀಪವಿದ್ದಂತೆ, ಆದ್ರೆ ನಡೆಯಬೇಕಾದವರು ನಾವೇ. ನಾವು ಪೂರ್ವಸಿದ್ಧತೆ ಮಾಡಿಕೊಂಡಷ್ಟು ಆ ದಾರಿಯಲ್ಲಿ ನಮ್ಮ ಪ್ರಯಾಣ ಸುಗಮ ಮತ್ತು ಹೆಚ್ಚು ಫಲಪ್ರದವಾಗಿರ್ತದೆ.